ನಮಸ್ತೆ ಫ್ರೆಂಡ್ಸ್, ಸತ್ಯಶೋಧನೆ ಪುಸ್ತಕದ 8ನೆಯ ಅಧ್ಯಾಯ, ಅದರಲ್ಲಿ ಎರಡನೆಯ ಆರ್ಯ ಸತ್ಯದ ಉಳಿದ ಭಾಗ. ಮೂರು ವಿಧಗಳಾದ ಕೋರಿಕೆಗಳನ್ನು ಅವಗಾಹನೆ ಮಾಡಿಕೊಂಡು ಅವುಗಳನ್ನು ಬಿಡುತ್ತಾ ಬರಬೇಕು. ಈ ಎರಡನೆಯ ಆರ್ಯ ಸತ್ಯ ಕೋರಿಕೆಗಳನ್ನು ಗುರುತಿಸುವಿಕೆಯನ್ನು ತಿಳಿಯುತ್ತದೆ. ಕೋರಿಕೆಗಳನ್ನು ಬಿಟ್ಟು ಬಿಡುವುದನ್ನು ಆಚರಿಸಿದರೆ ನಿಧಾನವಾಗಿ ಅವುಗಳನ್ನು ದಾಟಿ ಬರಬಹುದು. ಆದರೆ ಆಧ್ಯಾತ್ಮಿಕ ಪಂಥಗಳಲ್ಲಿ ಕೂಡ ಕೋರಿಕೆಗಳಿರುತ್ತವೆ. ನಮಗೆ ತಿಳಿಯದಂತೆಯೇ ಅವುಗಳಲ್ಲಿ ಸಿಲುಕಿಕೊಂಡಿರುತ್ತೇವೆ. ನನ್ನಲ್ಲಿರುವ ನಕಾರಾತ್ಮಕ ಭಾವನೆಗಳನ್ನು ತೊಲಗಿಸಿಕೊಳ್ಳಬೇಕು. ನಾನು ನಿಜವಾಗಿ ನನ್ನಲ್ಲಿ ಬರುವ ಆಲೋಚನೆಗಳನ್ನೇ ಕೇಳಬೇಕು. ನಾನು ರಾಗದ್ವೇಷಗಳಿಗೆ ಅತೀತವಾಗಿ ಇರಬೇಕು, ಧೈರ್ಯದಿಂದ ಇರಬೇಕು. ನನ್ನ ಮನಸ್ಸಿನಲ್ಲಿ ಆನಂದದೊಂದಿಗೆ ಹಾಗೂ ಸಂತೋಷದೊಂದಿಗೆ ಇರಬೇಕು. ಇಂತಹ ಕೋರಿಕೆಗಳು ಆಧ್ಯಾತ್ಮಿಕ ಪ್ರಗತಿಯಲ್ಲಿ ಇರುತ್ತವೆ. ಇವುಗಳನ್ನು ಗಮನಿಸುತ್ತಾ ಬಿಡಲು ಪ್ರಯತ್ನಿಸುತ್ತಾ ಇರಬೇಕು. ನಾವು ಸಾಧಾರಣವಾಗಿ ನಮ್ಮ ಭಾವನೆಗಳೇ ಬಾಧೆಗಳೆಂದುಕೊಳ್ಳುತ್ತೇವೆ. ಆದರೆ ಭಾವನೆಗಳೆಲ್ಲ ದುಃಖಗಳಲ್ಲ. ಕೋರಿಕೆ ಬಾಧೆಗಳಿಗೆ ಕಾರಣವಲ್ಲ. ಅತಿಯಾಸೆಯೇ ದುಃಖಕ್ಕೆ ಕಾರಣ. ಇದನ್ನು ಹೀಗೆ ಪರಿಶೀಲಿಸೋಣ. ಜೀವಿಸಲು ಬೇಕಾದ ಅಗತ್ಯಗಳೇನು ಎಂದು ನಾವು ಅರ್ಥ ಮಾಡಿಕೊಂಡರೆ ನಾವು ಹೆಚ್ಚಾಗಿ ಆಹಾರವನ್ನು ತೆಗೆದುಕೊಳ್ಳುವುದಿಲ್ಲ. ಆಗ ಜೀವನವನ್ನು ತುಂಬ ಕ್ರಮಬದ್ಧವಾಗಿ ಜೀವಿಸುತ್ತೇವೆ. ಬುದ್ಧನು ನಮಗೆಲ್ಲ ಸತ್ಯವನ್ನು ಬಿಡಿಸಿ ತೋರಿಸುತ್ತಿದ್ದಾನೆಯೇ ಹೊರತು ಇದೇ ಸರಿಯಾದದ್ದು, ಇದೇ ಆಚರಿಸಿ ಎಂದು ಯಾವಾಗಲೂ ಹೇಳಿಲ್ಲ. ನಮಗೆ ಯಾವಾಗ ಅತಿಯಾದ ಅವಗಾಹನೆ ಬರುತ್ತದೋ ಆಗ ನಮಗೆ ಬಾಧೆ ಇರುವುದಿಲ್ಲ. ನಿನಗೆ ಹಸಿವಾಗುತ್ತದೆ, ಆಹಾರ ಬೇಕು, ಆದರೆ ಅದು ಕೋರಿಕೆಯಲ್ಲ. ಆಹಾರ ಶರೀರಕ್ಕೆ ಅಗತ್ಯ, ಇಲ್ಲದಿದ್ದರೆ ಶರೀರ ಬಲಹೀನವಾಗಿ ನಶಿಸುತ್ತದೆ. ಅದು ಶರೀರದ ಸಹಜ ಪ್ರಕೃತಿ. ಇದರಿಂದ ನಷ್ಟವಿಲ್ಲ. ನಾವು ಅತಿ ನೀತಿಯನ್ನು ಪಾಲಿಸುತ್ತಾ ಹಸಿವು ನಮ್ಮದಲ್ಲ, ನಮಗೆ ಅದು ಅಗತ್ಯವಿಲ್ಲವೆಂದುಕೊಳ್ಳುವುದು ಮೂರ್ಖತನವೇ ಹೊರತು ಜ್ಞಾನವಲ್ಲ. ನಾವು ನಿಜವಾಗಿ ದುಃಖಕ್ಕೆ ಮೂಲವನ್ನು ಗುರುತಿಸಿದರೆ ಸಮಸ್ಯೆಯೆಲ್ಲ ಕೋರಿಕೆಗಳನ್ನು ಗುರುತಿಸುವುದರಲ್ಲೇ ಇದೆ. ಕೋರಿಕೆಗಳೆಲ್ಲ ದುಃಖಕ್ಕೆ ಮೂಲವಲ್ಲ. ಅಗತ್ಯಗಳು ಹಾಗೂ ಕೋರಿಕೆಗಳು ಬೇರೆ ಎಂದು ತಿಳಿಯಬೇಕು. ಕೋರಿಕೆಗಳೆಂದರೆ ನಾನಾ ಅಥವಾ ನನ್ನದ ಎಂದು ಆಲೋಚಿಸಬೇಕು. ಕೋರಿಕೆಗಳು ನನ್ನವು ಎಂದುಕೊಂಡಾಗ ಅದರಲ್ಲಿ ಏನೋ ಲೋಪ ಇದೆ ಎಂದು ಅರ್ಥ. ಅವುಗಳನ್ನು ಹೊಂದಿರುವುದು ಸರಿಯಾದ ವಿಷಯವಲ್ಲ ಎನ್ನುವ ಅವಗಾಹನೆ ಬೆಳೆಸಿಕೊಳ್ಳಬೇಕು. ನಾನು ಅವುಗಳನ್ನು ಬಿಟ್ಟರೆ ನಾನು ಅಂದುಕೊಂಡಂತೆಯೇ ಇರಬಹುದು. ಇವೂ ಕೂಡ ಕೋರಿಕೆಗಳೇ. ಆದರೆ ಎಲ್ಲವನ್ನು ಕೇಳಿರಿ, ತಿಳಿದುಕೊಳ್ಳಿ, ಅದು ಅಗತ್ಯವೋ ಅಥವಾ ಕೋರಿಕೆಯೇ ಎಂದು ಒಂದು ಅವಗಾಹನೆಗೆ ಬನ್ನಿ. ಆ ಕೋರಿಕೆಗಳ ಒಳ್ಳೆಯದು ಕೆಟ್ಟದನ್ನು ಗುರುತಿಸಿ.
ಕೋರಿಕೆಗಳನ್ನು ಕೇಳುತ್ತಾ ಅವುಗಳನ್ನು ಪರಿಶೀಲಿಸುತ್ತಾ ಹೋದರೆ ಅವುಗಳೊಂದಿಗೆ ನಾವು ಹಾಗೆಯೇ ಅಂಟಿಕೊಂಡು ಇರುವುದಿಲ್ಲ. ನಾವು ಅವುಗಳಿಗೆ ಹೊರಹೋಗಲಿಕ್ಕೆ ದಾರಿ ತೋರಿಸಬೇಕು. ಅಗತ್ಯಗಳನ್ನು ಪಕ್ಕಕ್ಕಿಟ್ಟು ಕೋರಿಕೆಗಳ ಮೂಲಗಳನ್ನು ತಿಳಿದುಕೊಂಡು ಅವುಗಳನ್ನು ತೆಗೆದುಹಾಕಲು ಪ್ರಯತ್ನಿಸಬೇಕು. ಅವುಗಳನ್ನು ಹೇಗೆ ತೆಗೆದುಹಾಕಬೇಕು ಎಂದು ಆಲೋಚಿಸಿದರೆ ಅವುಗಳನ್ನು ಹಾಗೇ ಇರಲು ಬಿಡಿ. ಅವುಗಳನ್ನು ಇದ್ದಕ್ಕಿದ್ದಂತೆಯೇ ತೊಲಗಿಸಲು ಪ್ರಯತ್ನಿಸದಿರಿ. ಅವು ತಮ್ಮಷ್ಟಕ್ಕೆ ತಾವೇ ಕೆಳಗೆ ಬಿದ್ದು ಹೊರಟು ಹೋಗುತ್ತವೆ. ಹಾಗೆ ಹೋಗುವುದನ್ನು ಸಾಧನೆ ಮಾಡುತ್ತಾ ಹೋದರೆ ಕೋರಿಕೆಗಳ ಮೂಲ ನಮಗೆ ತಿಳಿದು ಬರುತ್ತದೆ. ಹಾಗೆ ಮೂರು ವಿಧದ ಕೋರಿಕೆಗಳನ್ನು ಬಿಡುತ್ತಾ ಹೋದಂತೆ ನಮಗೆ ಕೋರಿಕೆಗಳ ಮೇಲೆ ಪುನಃ ಬಂಧವು ಕಡಿಮೆಯಾಗುತ್ತದೆ. ಕೋರಿಕೆಗಳನ್ನು ಬಿಡುವುದೆಂದರೆ ಅವುಗಳನ್ನು ತಳ್ಳಿ ಹಾಕುವುದಲ್ಲ. ಕೋರಿಕೆಯನ್ನು ನಾವೇ ಹಿಡಿದುಕೊಂಡಿದ್ದೇವೆ. ಉದಾಹರಣೆಗೆ, ನಿಮ್ಮ ಬಳಿ ಒಂದು ರೇಡಿಯೋ ಇದೆ ಎಂದುಕೊಳ್ಳಿ. ಅದು ಚೆನ್ನಾಗಿ ಕೆಲಸ ಮಾಡುತ್ತಿದೆ. ಎಲ್ಲ ವಾರ್ತೆಗಳು, ಹಾಡುಗಳು, ಕಾರ್ಯಕ್ರಮಗಳು ಬರುತ್ತವೆ. ಅದು ನಿಮ್ಮ ಕೈಯಲ್ಲಿದೆ ಅಂದರೆ ನಿಮಗಿಷ್ಟ. ಇಷ್ಟವೆಂದು ಅದನ್ನೇ ಹಿಡಿದುಕೊಂಡು ತಿರುಗುವುದು ಸರಿಯಲ್ಲ. ರೇಡಿಯೋ ಚೆನ್ನಾಗಿರಬೇಕು, ಕೆಲಸ ಮಾಡುತ್ತಿರಬಹುದು. ಅದರ ಅಗತ್ಯ ಬಂದಾಗ ಮಾತ್ರ ಬಳಸಿಕೊಳ್ಳೋಣ. ಅದರ ಮೇಲೆ ನಿಮಗೆ ಯಾವುದೇ ಬಾಂಧವ್ಯ ಅಥವಾ ವೈರಾಗ್ಯ ಇರುವುದು ಬೇಡ. ಸಮಸ್ಯೆ ಎಂದರೆ ನೀವು ರೇಡಿಯೋ ಮೇಲಿಟ್ಟಿರುವ ಬಾಂಧವ್ಯವೇ ಹೊರತು ಅದು ನಿಮಗೆ ಬಂಧವಲ್ಲ. ಬಾಂಧವ್ಯಗಳನ್ನು ಬಿಡಬೇಕೆಂದು ಅದನ್ನು ಬಿಸಾಡಬೇಕಾದ ಅಗತ್ಯವಿಲ್ಲ. ಪಕ್ಕಕ್ಕಿಡಿ, ಬೇಕಾದಾಗ ಕೇಳಿ. ಅಷ್ಟೇ ಹೊರತು ಅದೇ ಮುಖ್ಯವಾದದ್ದಲ್ಲ. ಹಾಗೆ ಎಲ್ಲದರ ಮೇಲೂ ಭೌತಿಕವಾದ ಕೋರಿಕೆಗಳ ಬಾಂಧವ್ಯಗಳನ್ನು ತೊಲಗಿಸಿಕೊಳ್ಳಲು ಸಾಧನೆ ಮಾಡಬಹುದು.